ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯಾರು ಬ್ರಹ್ಮನಿಷ್ಠನಾಗಿದ್ದಾನೋ, ಯಾರು ಬ್ರಹ್ಮನ ಅನುಭೂತಿ ಮಾಡೋಕೆ ಹೋಗುತ್ತಿದ್ದಾನೋ, ಹೋಗಿದೆಯೋ, ಅವರ ಅನುಭೂತಿ ಆಗಿದೆಯೋ, ಅವರು ಯಾವ ಥರ ಸಂಸಾರದಿಂದ ಎಚ್ಚರಿಕೆಯಿಂದ ಇರಬೇಕು, ಯಾವ ಥರ ಸಂಸಾರದಿಂದ ಎಚ್ಚರಿಕೆಯಿಂದ ಇರಬೇಕು, ಯಾವ ಥರದಿಂದ ಎಚ್ಚರದಿಂದ ಇರಬೇಕು ಹೇಳ್ತಾ ಇದ್ದಾರೆ. ಬ್ರಹ್ಮನಿಷ್ಠೆಯಲ್ಲಿ ಎಂದಿಗೂ ಪ್ರಮಾದವಿರಬಾರದು. ಆ ಪ್ರಮಾದವೇ ಮೃತ್ಯು ಎಂದು ತಿಳಿದುಕೊಳ್ಳಬೇಕು. ಬ್ರಹ್ಮನಿಷ್ಠೆಯಲ್ಲಿ ಯಾವುದು ಪ್ರಮಾದವಿರಬಾರದು. ಪ್ರಮಾದ ಯಾವ ರೀತಿ ಪ್ರಮಾದ? ಪ್ರಮಾದಕ್ಕಿಂತ ಅನರ್ಥವಾದ್ದು ಬೇರೊಂದಿಲ್ಲ. ಆ ಪ್ರಮಾದವೇ ಮೋಹ. ಪ್ರಮಾದ ಯಾವುದು? ಮೋಹ. ಮೋಹದಿಂದ ಅಹಂಕಾರ, ಅಹಂಕಾರದಿಂದ ಸಂಸಾರ ಬಂಧನ, ಸಂಸಾರ ಬಂಧನದಿಂದ ದುಃಖ. ಇದು ಈ ಪ್ರಮಾದ ಇರಬಾರದು. ಅವರು ಬ್ರಹ್ಮನಿಷ್ಠನಾದವನು ಇದರಿಂದ ಇದರ ಕಡೆಗೆ ಯಾವಾಗೂ ಹೋಗಬಾರದು. ಹೋದರೆ ಏನಾಗ್ತದೆ ಅಂತ ಇಲ್ಲಿ ತಿಳಿಯೋಣ. ಬ್ರಹ್ಮನಿಷ್ಠನಾದವನು ವಿಷಯಾಭಿಮುಖನಾದರೆ ಸೂಳೆಯ ಕಾಮುಕರನ್ನು ತನ್ನೆಡೆಗೆ ಸೆಳೆದು ಅನರ್ಥಗೀಡು ಮಾಡುವಂತೆ ಪ್ರಮಾದವನ್ನು ಅನರ್ಥವೇ ಅವರು ಸುಳಿಗೆ ಕೊಂಡೊಯ್ಯುತ್ತದೆ. ನೀರಿನ ಮೇಲೆ ಹರಡಿದ ಪಾಚೆಯನ್ನು ಬದಿಗೆ ತಳ್ಳಿದರೆ ಅದು ಕ್ಷಣ ಮಾತ್ರದಲ್ಲಿ ಹಾಗೆ ನಿಲ್ಲದೆ ಮೊದಲಿನಂತೆ ಹೇಗೆ ಮುಚ್ಚಿಕೊಳ್ಳುತ್ತದೋ ಹಾಗೆ ತಿಳಿದವನನ್ನು ಕೂಡ ಮಾಯೆಯು ಆವರಿಸಿಕೊಳ್ಳುವುದು. ಯಾರು ಬ್ರಹ್ಮನಿಷ್ಠ ಆಗಿದ್ದಾರೋ, ಯಾರಿಗೆ ಬ್ರಹ್ಮಜ್ಞಾನವಾಗಿದೆಯೋ ಅವರಿಗೆ ಎಚ್ಚರಿಕೆ, ಅವರು ಎಚ್ಚರ ಎಚ್ಚರದಿಂದ ಇರಬೇಕು. ಈ ಮಾಯವು ಹಾಗೆ ಆವರಿಸಿಕೊಳ್ತದೆ. ಹೇಗೆ ಆವರಿಸಿಕೊಳ್ತದೆ? ನೀರಿನ ಮೇಲೆ ಪಾಚಿ, ಪಾಚಿಯನ್ನು ನಾವು ಬದಿಗೆ ತಳ್ಳಿದರೆ ಬದಿಗೆ ತಳ್ಳಿದರೆ ಒಂದು ಕ್ಷಣ ಮಾತ್ರ, ಅದು ಕ್ಷಣ ಮಾತ್ರವೂ ಹಾಗೆ ನಿಲ್ಲದು, ಮೊದಲಿನಂತೆಯೇ ನೀರಿನಲ್ಲಿ ನೀರನ್ನು ಮುಚ್ಚಿಕೊಳ್ಳುವುದು. ಇದೇ ತರಹ ಇದೇ ತರಹ ಬ್ರಹ್ಮನಿಷ್ಠನಿಗೆ ಮೋಹ ಮೋಹ ಅಹಂಕಾರ, ಸಂಸಾರ ಬಂಧನ ಇವೆಲ್ಲ ಕ್ಷಣ ಮಾತ್ರದಲ್ಲಿ ಆವರಿಸಿಕೊಳ್ಳುವವು. ಇದರಿಂದ ಇವರು ಆ ತಿಳಿದವನು, ಆ ಬ್ರಹ್ಮವನ್ನು ಅರಿತವನು, ತಿಳಿದವನು ಈ ಮಾಯೆಯು ಆವರಿಸಿಕೊಳ್ಳುವುದು. ಇದರಿಂದ ದೂರವಿರಬೇಕು. ವಿಷಯಗಳ ಕಡೆಗೆ ಸರಿಯುವ ಸುರಿಯುವ ಮನಸ್ಸು ಅವುಗಳ ಗುಣಗಳು ಚಿಂತನೆ ಮಾಡುತ್ತದೆ. ಆ ಚಿಂತೆಯನ್ನು ಅಭಿಲಾಷೆ ಉಂಟಾಗುತ್ತದೆ. ಈಗ ಅಭಿಲಾಷೆಗಳು ಪುರುಷನನ್ನು ವಿಷಯ ಲಾಭಕ್ಕೆ ಪ್ರಯತ್ನಿಸ್ತದೆ. ಆದ್ದರಿಂದ ಬ್ರಹ್ಮನಿಷ್ಠನಾದವನಿಗೆ ಪ್ರಯತ್ನಕ್ಕಿಂತಲೂ ಬೇರೆ ಯಾವುದ ಮೃತ್ಯುವಿಲ್ಲ, ಪ್ರಮಾದಕ್ಕಿಂತಲೂ ಬೇರೆ ಯಾವುದ ಮೃತ್ಯುವಿಲ್ಲ. ಅವರು ಪ್ರಮಾದರಹಿತವಾದವನು ಮಾತ್ರ ಅವರು ನಿರುಪಾದಕವಾದ ಬ್ರಹ್ಮಪದವನ್ನು ಪಡೆಯಬಲ್ಲನು.
ವಿಷಯಗಳ ಕಡೆಗೆ ಮನಸ್ಸು ಹೋದರೆ ಅವುಗಳ ಚಿಂತನೆ ಆಗ್ತದೆ. ಓ ಚಿಂತನೆಗಳಿಂದ ಅವುಗಳ ಅಭಿಲಾಷೆ ಆಸೆ ಉಂಟಾಗ್ತದೆ. ಆಸೆಗಳಿಂದ ಆಸೆಗಳ ಪೂರ ಮಾಡೋದಕ್ಕೆ ನಾವು ಕಾರ್ಯೋನ್ಮುಖರಾಗ್ತೀವಿ. ಕಾರ್ಯೋನ್ಮುಖರಾಗಿ ಅವ್ರ ಪ್ರಯತ್ನ ಮಾಡ್ತೀವಿ. ಅವರು ಬ್ರಹ್ಮನಿಷ್ಠನು, ಅವರು ಪ್ರಮಾದಗಳು, ಪ್ರಮಾದ ಇವನಿಗೆ ಪ್ರಮಾ ಬೇರೆಯಾದ ಅವರ ಬ್ರಹ್ಮನಿಷ್ಠನಿಗೆ ಪ್ರಮಾದಕ್ಕಿಂತ ಬೇರೆ ಯಾವುದು ಮೃತ್ಯುವಿಲ್ಲ. ಪ್ರಮಾದ ಅಂದರೆ ಅಹಂಕಾರ, ಮೋಹ. ಅವರು ಮೋಹ, ಅಹಂಕಾರ, ಸಂಸಾರದ ಬಂಧನ, ಇದೇ ಪ್ರಮಾದ. ಈ ಪ್ರಮಾದಕ್ಕಿಂತ ಯಾವುದು ಮೃತ್ಯುವಿಲ್ಲ. ಅವರು ಪ್ರಮಾದ ರಹಿತವಾದವನು ಮಾತ್ರ ಅವರು ನಿರುಪಾಧಿಕರಗಳಾದ ಬ್ರಹ್ಮವನ್ನು ಪಡೆಯುವನು. ಇದನ್ನೆಲ್ಲ ಯಾರು ತ್ಯಾಜ್ಯ ಮಾಡುತ್ತಾನೋ ಅವನೇ ಬ್ರಹ್ಮವನ್ನು ಪಡೆಯುವನು. ಅವನೇ ಬ್ರಹ್ಮನ ಪಡೆಯೋಕೆ ಅಧಿಕಾರಿ ಆಗಿದ್ದಾನೆ. ಇದರಿಂದ ಬ್ರಹ್ಮ ಸಾಕ್ಷಾತ್ಕಾರ ಪುರುಷ, ಅವರು ಸಾಕ್ಷಾತ್ಕಾರ ಪುರುಷ ಆಗಿದ್ದಾನೆ. ಯಾರಿಗೆ ಆತ್ಮ ಸಾಕ್ಷಾತ್ಕಾರವಾಗಿದೆ ಅವನು ಈ ಪ್ರಮಾದದಿಂದ ದೂರವಿರಬೇಕು, ಪ್ರಮಾದಿಂದ ದೂರವಿರಬೇಕು. ಪ್ರಮಾ ಎಂದು ಓಂ ಶ್ರೀ ಪರಮಾತ್ಮನೇ ನಮಃ.